ಇದು ಬುಧವಾರದ ಅತ್ಯಂತ ಸ್ಫೋಟಕ ಸುದ್ದಿ ಆಗಿರೋದು, ಬಹುಪಾಲು ಕಡೆ ಚರ್ಚೆ ಆಗ್ತಿರುವಂತಹ ವಿಚಾರ. ಡಿಕೆ ಶಿವಕುಮಾರ್ ಅವರ ಬಣದ ಅತ್ಯಂತ ಪ್ರಭಾವಿ ರಾಜೀನಾಮೆ ಕೊಡಲೇಬೇಕಿದೆ. ಬಹುದೊಡ್ಡ ಹಗರಣ ಒಂದು ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗಿದೆ ಅಂತ ಗಂಭೀರ ಆರೋಪ ಕೇಳಿ ಬರ್ತಿರುವಂಥದ್ದು. ಅದು ಕೂಡ ವಿಪಕ್ಷಗಳು ಪಟ್ಟು ಹಿಡಿದಿರುವಂಥದ್ದು, ರಾಜೀನಾಮೆ ಕೊಡಲೇಬೇಕು. ಯಾರು? ಎಷ್ಟು ದೊಡ್ಡ ಹಗರಣ ಅಂದ್ರೆ ಐದು ಸಾವಿರ ಕೋಟಿ ರೂಪಾಯಿಗಳ ಹಗರಣ. ಏನದು ಕಂಪ್ಲೀಟ್ ಆಗಿ ನೋಡೋಣ ಬನ್ನಿ. ರಾಜ್ಯ ಸರ್ಕಾರ ಮಹಿಳೆಯರಿಗೆ ಅಂತ ಗೃಹಲಕ್ಷ್ಮಿ ಯೋಜನೆಯ ಹಣ ನೀಡದೆ ವಂಚಿಸಿದೆ. ಇದು ಐದು ಸಾವಿರ ಕೋಟಿ ರೂಪಾಯಿಗಳ ಹಗರಣ. ಗೃಹಲಕ್ಷ್ಮಿ ಹಣದ ಕುರಿತು ಸದನಕ್ಕೆ ಮಾಹಿತಿ ನೀಡಬೇಕಾಗಿದ್ದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾಣೆಯಾಗಿದ್ದಾರೆ. ಖಜಾನೆ ಖಾಲಿಯಾಗಿದೆಯೇ ಅಥವಾ ಹಣ ಬಿಹಾರ ಚುನಾವಣೆಗೆ ಖರ್ಚಾಗಿದೆಯೇ ಅಂತ ಬಿಜೆಪಿ ಇದೀಗ ಪ್ರಶ್ನೆ ಮಾಡಿರುವಂತದ್ದು. ಈ ಬಗ್ಗೆ ರಾಜ್ಯ ಬಿಜೆಪಿಯ ಅಧಿಕೃತ ಎಕ್ಸ್ ಖಾತೆ ಮೂಲಕ ಟ್ವೀಟ್ ಮಾಡಿದ್ದು, ರಾಜ್ಯ ಸರ್ಕಾರ ಹಣ ನೀಡದೆ ವಂಚಿಸಿದೆ, ನಮ್ಮ ಪ್ರಶ್ನೆ ಇಷ್ಟೇ, ಗೃಹಲಕ್ಷ್ಮಿ ಹಣ ಯಾಕೆ ನೀಡಿಲ್ಲ? ಖಜಾನೆ ಖಾಲಿಯಾಗಿದೆಯೇ ಅಥವಾ ಗೃಹಲಕ್ಷ್ಮಿ ಗ್ಯಾರಂಟಿಗೆ ಮೀಸಲಿಟ್ಟಿದ್ದ ಹಣ ಬಿಹಾರ ಚುನಾವಣೆಗೆ ಖರ್ಚಾಗಿದೆಯೇ? ಸ್ಪಷ್ಟಪಡಿಸಿ Siddaramaiah ಅವರೇ ಅಂತ ಒತ್ತಾಯ ಮಾಡಿರುವಂಥದ್ದು. ನೋಡಿ, ತುಂಬಾ ಸ್ಪಷ್ಟವಾಗಿ ಇಲ್ಲಿ ಅಧಿಕಾರ ಹಂಚಿಕೆ ಆಗಿದೆಯೋ ಬಿಟ್ಟಿದೆಯೋ ಅದು ಸೆಕೆಂಡ್ರಿ, ಆದ್ರೆ ಕುರ್ಚಿ ಕದನ ನಡೀತಿದೆ. ಆದಾಗ್ಯೂ ಯಾರು ಡಿಕೆ ಶಿವಕುಮಾರ್ ಮತ್ತು ಅವರ ಟೀಮ್ ಅಂತ ನೋಡಿದಾಗ ಅವರ ಬಹುದೊಡ್ಡ ಶಕ್ತಿಯಾಗಿ ರೈಟ್ ಹ್ಯಾಂಡು ಲೆಫ್ಟ್ ಹ್ಯಾಂಡು ಮತ್ತೊಂದು ಒಬ್ಬ ನಾಯಕಿ ಕಾಣಿಸಿಕೊಳ್ತಾರೆ, ಪ್ರಭಾವಿ ನಾಯಕಿ ಆ ಬಣದಲ್ಲಿ, ಅದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಅವರ ವಿರುದ್ಧವೇ ಈಗ ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ಈ ಹಿಂದಿನ ಮಹಿಳಾ ಮತ್ತು ಕಲ್ಯಾಣ ಖಾತೆ ಸಚಿವೆಯ ಮೇಲೆ ಮೊಟ್ಟೆ ಕದ್ದಿದ್ದಾರೆ ಅನ್ನೋ ಗಂಭೀರ ಆರೋಪ ಬಂದಿತ್ತು. ಆದ್ರೆ ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ ಎಲ್ಲೋ ತಾಯಂದ್ರು ಎರಡ್ ಸಾವಿರ ಕೊಡ್ತಾನೆ Siddaramaiah ಅನ್ನೋ ನೆಮ್ಮದಿ ಖುಷಿಯಲ್ಲಿ ಬಹುಪಾಲು ಜನ ಇರುವಂತಹ ಸಂದರ್ಭದಲ್ಲಿ, ಆ ಗ್ಯಾರಂಟಿಗಳ ಯೋಜನೆಗೆ ಒಂದಷ್ಟು ಟೀಮ್ಗಳನ್ನು ಮಾಡಿರುವಂತಹ ಸಂದರ್ಭದಲ್ಲಿ ಈ ಒಂದು ಗಂಭೀರ ಆರೋಪ ಕೇಳಿ ಬರ್ತಿರುವಂಥದ್ದು. ಯಾಕಂದ್ರೆ ಅಶೋಕ್ ಅವರು ಈ ಬಗ್ಗೆ ಒಂದು ಸ್ಪಷ್ಟವಾದ ಧ್ವನಿಯನ್ನ ಎತ್ತಿದ್ದಾರೆ ಸದನದಲ್ಲಿ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ಗೃಹಲಕ್ಷ್ಮಿ ಯೋಜನೆಯಡಿ ಮಹಿಳೆಯರಿಗೆ ಕೊಡಬೇಕಾಗಿದ್ದ ಐದು ಸಾವಿರ ಕೋಟಿ ರೂಪಾಯಿ ನೀಡಿಲ್ಲ, ಇದೊಂದು ದೊಡ್ಡ ಹಗರಣ. ಈ ಬಗ್ಗೆ ಪ್ರಶ್ನಿಸಿದ್ರೆ ಮುಖ್ಯಮಂತ್ರಿಗಳು ಸೋಮವಾರ ಸಚಿವರೊಂದಿಗೆ ಉತ್ತರ ಕೊಡಿಸುವುದಾಗಿ ಭರವಸೆ ನೀಡಿದ್ರು. ಸೋಮವಾರ ಶಾಮನೂರು ಶಿವಶಂಕರಪ್ಪ ಅವರ ನಿಧನದಿಂದ ಅದು ಸಾಧ್ಯವಾಗಲಿಲ್ಲ, ಇಂದಾದ್ರೂ ಉತ್ತರ ಕೊಡಿಸಿ ಅಂತ ಆಗ್ರಹಿಸಿದ್ರು. ಇದೇ ವೇಳೆ ಸ್ಪೀಕರ್ ಯು ಟಿ ಖಾದರ್ ಅವರು ಸಚಿವರು ಕಲಾಪದಲ್ಲಿ ಹಾಜರಾಗಿಲ್ಲ, ಅವರು ವಿಧಾನಸೌಧಕ್ಕೆ ಬಂದಿದ್ದಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ.
ಅದನ್ನ ಖಚಿತ ಖಚಿತಪಡಿಸಿಕೊಂಡು ಬಂದಿದ್ದರೆ ಉತ್ತರ ಕಡಿಸ್ ಕೊಡಿಸುವುದಾಗಿ ಸ್ಪೀಕರ್ ಕೂಡ ಹೇಳ್ತಾರೆ. ಆದರೆ ಅಶೋಕ್ ಅವರು ಇದಾದ ಮೇಲೂ ಚರ್ಚೆ ಮಾಡುವಂಥದ್ದು, ಸರ್ಕಾರ ಸ್ಪಷ್ಟನೆ ಕೊಡಲೇಬೇಕು, ಇಲ್ಲದಿದ್ರೆ ಧರಣಿ ನಡೆಸಲಾಗುವುದು ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ. ಇದಕ್ಕೂ ಮೊದಲು ಬೆಳಗಾವಿಯಲ್ಲಿ ಸುದ್ದಿಗಾರ ಮಾಧ್ಯಮದ ಜೊತೆಯಲ್ಲಿ ಮಾತಾಡುವಂತಹ ಸಂದರ್ಭದಲ್ಲಿ ಅಶೋಕ್ ಮತ್ತೊಂದು ಸಲ ಗಂಭೀರ ಆರೋಪ ಮಾಡಿದ್ರು. ಗೃಹಲಕ್ಷ್ಮಿ ಯೋಜನೆಯ ಹಗರಣದ ಬಗ್ಗೆ ದಾಖಲೆ ನೀಡಿದ್ದೇವೆ, ಸದನದಲ್ಲಿ ಸಚಿವರೇ ಸುಳ್ಳು ಉತ್ತರ ನೀಡಿ ವಂಚಿಸಿದ್ದಾರೆ, ಮಂತ್ರಿಗಳ ಮೇಲೆ ಕ್ರಮ ಆಗಲೇಬೇಕು, ಗೃಹಲಕ್ಷ್ಮಿ ವಿಚಾರವಾಗಿ ಹೋರಾಟ ಮಾಡ್ತೀವಿ ಅಂತಿರುವಂತಹ ಬಿಜೆಪಿಯ ಈ ನಡೆ ನಿಜಕ್ಕೂ ಶ್ಲಾಘನೀಯ. ಯಾಕಂದ್ರೆ ಈ ಕ ಜನಕಲ್ಯಾಣದ ಯೋಜನೆಗಳು ಜನರಿಗೋಸ್ಕರ ಮಾಡಿರ್ತಾರೆ, ಅದರಲ್ಲೂ ತಾಯಂದಿರಿಗೆ ಅಂತ ಮಾಡಿರುವ ಗೃಹಲಕ್ಷ್ಮಿ ಯೋಜನೆ, ಆ ಹಣ ಆ ತಾಯಂದಿರ ಅಕೌಂಟ್ಗೆ ತಲುಪಬೇಕೇ ವಿನಃ ಖಜಾನೆಯಲ್ಲಿ ಕೊಳೆಯೋದಲ್ಲ. ಅಥವಾ ಇವರು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಸಂದರ್ಭದಲ್ಲಿ ಒಬ್ಬೊಬ್ಬರ ಅಕೌಂಟ್ಗೆ ಇಪ್ಪತ್ತು ಸಾವಿರ ಹಾಕ್ತೀವಿ ಎನ್ನುವ ಲೆಕ್ಕಾಚಾರ ಇಟ್ಕೊಂಡಿರಬಹುದು ಏನು. ಆದ್ರೆ ಸುಳ್ಳು ಯಾಕೆ ಹೇಳಿದ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅನ್ನುವಂಥದ್ದು ಪ್ರಶ್ನೆ. ಇದರ ಜೊತೆಯಲ್ಲಿ ಯಾವ ಲಕ್ಷ್ಮಿ ಮನೆಗೆ ಹಣ ಹೋಗಿದೆ ಇಂಥದ್ದೊಂದು ಪ್ರಶ್ನೆಯನ್ನ ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಚಲ್ವಾದಿ ನಾರಾಯಣಸ್ವಾಮಿ ಅವರು ಮಾಡಿರುವಂಥದ್ದು. ಯಾಕಂದ್ರೆ ಅದು ಬರೋಬ್ಬರಿ ಐದು ಸಾವಿರ ಕೋಟಿ ರೂಪಾಯಿಗಳ ಹಗರಣ. ಬಹಳಷ್ಟು ಮಹಿಳೆಯರ ಖಾತೆಗೆ ಮೊದಲಿನಿಂದಲೂ ಹಣ ಬಂದಿಲ್ಲ. ಈ ಗೃಹಲಕ್ಷ್ಮಿ ಹಣ ಗೃಹಲಕ್ಷ್ಮಿಗೆ ಹೋಯಿತೋ ಅಥವಾ ಬೇರೆ ಲಕ್ಷ್ಮಿಗೆ ಹೋಯಿತೋ, ಅವ್ರ ಮನೆ ಸೇರಿದೆಯೋ ಅಂತ ಹೇಳಲೇಬೇಕು ಅನ್ನುವಂತಹ ಪ್ರಶ್ನೆಯನ್ನ ಎತ್ತಿ ನಾವು ಹೋರಾಟ ಮಾಡ್ತೀವಿ ಅಂತಿದ್ದಾರೆ. ಆದ್ರೆ ಇಲ್ಲಿ ತುಂಬಾ ಸ್ಪಷ್ಟವಾಗಿ ಕಾಣಿಸುವಂಥದ್ದು, ಸಚಿವರು ಸದನದಲ್ಲಿ ಸುಳ್ಳು ಹೇಳೋ ಅಗತ್ಯ ಇರಲಿಲ್ಲ, ತಡ ಆಗಿದೆ, ನಿಧಾನಕ್ಕೆ ಹಾಕ್ತೀವಿ ಅಂತ ಹೇಳ್ಬಹುದಿತ್ತು. ಆದಾಗ್ಯೂ ಸುಳ್ಳನ್ನ ಯಾಕೆ ಹೇಳಿದ್ರು? ಬಿಜೆಪಿ ಇದನ್ನೇ ಪ್ರಶ್ನೆ ಮಾಡ್ತಿದೆ. ಐದು ಸಾವಿರ ಕೋಟಿ ರೂಪಾಯಿಯ ಹಗರಣ ಅಂತ ಗಂಭೀರ ಆರೋಪ ಮಾಡ್ತಿರುವಂತಹ ಬಿಜೆಪಿಗೆ ಈಗ ಉತ್ತರ ಕೊಡಬೇಕಾಗಿದೆ ಸರ್ಕಾರ. ತೀರಾ ಡಿ ಕೆ ಶಿವಕುಮಾರ್ ಅವರ ಬಣದಲ್ಲೇ ಮೊದಲನೇ ಒಂದು ವಿಕೆಟ್ ಪತನ ಆಗತ್ತಾ? ಬಿಜೆಪಿ ಕೂಡ ಇದನ್ನೇ ಚರ್ಚೆ ಮಾಡ್ತಿದೆ. ಬುಧವಾರ ಸದನದಲ್ಲೂ ಕೂಡ ಈ ಚರ್ಚೆ ಸ್ಫೋಟಗೊಳ್ಳಲಿದೆ. ಅಲ್ಲಿಗೆ ರಿಸೈನ್ ಮಾಡೇ ಮಾಡ್ತಾರೆ ಅನ್ನುವಂತಹ ಲಯನ್ ಟಿವಿಯ ಭವಿಷ್ಯ ಏನಿತ್ತು ಅದು ನಿಜ ಆಗ್ತಿದೆ. ಅರೆ ಯಾರು ರಿಸೈನ್ ರಿಸೈನ್ ಮಾಡ್ತಾರೆ, ಯಾರು ರಾಜೀನಾಮೆ ಕೊಡ್ತಾರೆ, ಅದು ಎಂತಹ ಪ್ರಭಾವಿ ನಾಯಕರು, ಈಗ ಅದು ಚರ್ಚೆ ಆಗ್ತಿರುವಂತಹ ವಿಚಾರವೂ ಹೌದು. ಅಲ್ಲಿಗೆ ಡಿ ಕೆ ಬಣದಲ್ಲೇ ಒಂದು ದೊಡ್ಡದೊಂದು ವಿಕೆಟ್ ಬೀಳ್ತಿದೆ ಅಂದ್ರೆ ಆ ಜಾಗಕ್ಕೆ ಯಾರು ಬಂದು ಕೂರಬಹುದು? ತಮ್ಮ ಬಣದ ನಾಯಕರಿಗೆ ಇಂತಹ ಗಂಭೀರ ಆರೋಪಗಳು ಬರ್ತಿದಾವೆ ಅನ್ನೋದಾದ್ರೆ ಅಂತಹ ಬಣದ ನಾಯಕರು ಇನ್ನು ಮುಖ್ಯಮಂತ್ರಿಯ ಗಾದಿಯ ಮೇಲೆ ಕೂತ್ರೆ ಏನಾಗಬಹುದು? ಇಪ್ಪತ್ತೆಂಟರ ಚುನಾವಣೆ ಹೊತ್ತಿಗೆ ಅದೆಷ್ಟು ಹಗರಣಗಳ ಸರಮಾಲೆಯನ್ನ ಬೆನ್ನಿಗೆ ಕಟ್ಟಿಕೊಂಡು ಚುನಾವಣೆ ಎದುರಿಸಬೇಕಾಗತ್ತೆ. ಈಗ ಸಿದ್ದರಾಮಯ್ಯ ಅವರ ಸರ್ಕಾರ ಕೂಡ ಇದಕ್ಕೆ ಉತ್ತರಿಸಬೇಕಿದೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರ ಸರ್ಕಾರದ ಸಚಿವರು.
ವಿಪ್ ಉಪ ಮುಖ್ಯಮಂತ್ರಿ ಅನ್ನುವಂಥದ್ದು ಸಾಂವಿಧಾನಿಕ ಹುದ್ದೆಯೇ ಇಲ್ಲದಿರುವಂತಹ, ಸಾಂವಿಧಾನಿಕ ಸ್ಥಾನಮಾನವೇ ಇಲ್ಲದಿರುವಂತಹ, ಮೌಲ್ಯವೇ ಇಲ್ಲದಿರುವಂತಹ ಹುದ್ದೆ. ಹಾಗಾಗಿನೇ DK Shivakumar Siddaramaiah ಅವರ ಸಂಪುಟದ ಸಚಿವರು. ಅವರ ಬಣದ ನಾಯಕರು ಈಗ ಇಂಥ ಗಂಭೀರ ಆರೋಪ ಹೊತ್ತಿದ್ದಾರೆ, ರಾಜೀನಾಮೆ ಕೊಡ್ತಾರ? ಈ ಆರೋಪಕ್ಕೆ ಟಕ್ಕರ್ ಕೊಡ್ತಾರಾ ಅಥವಾ ಬಿಜೆಪಿ ಒದಗಿಸಿದ ದಾಖಲೆ ಸುಳ್ಳು ಅನ್ನೋದನ್ನ ಸಾಬೀತುಪಡಿಸಿ ನಾವು ತಪ್ಪು ಮಾಡಿಲ್ಲ ಅನ್ನೋ ಮೆಸೇಜ್ ಕೊಡ್ತಾರಾ? ಕಮೆಂಟ್ ಮಾಡಿ.